SIDLAGHATTA SAMACHARA ನ್ಯೂಸ್ಗೆ ಸ್ವಾಗತ. ನಾನು ಮಂಜುಳಾ ಕೊಂಡರಾಜನಹಳ್ಳಿ, ಕೋಲಾರ.
ಇವತ್ತು ಶಿಡ್ಲಘಟ್ಟದಲ್ಲಿ ಕಾಂಗ್ರೆಸ್ ಪಾರ್ಟಿ ಏನಾಗಿದೆ ಅಂದರೆ, ಮನೆಯೊಂದು ಮೂರು ಬಾಗಿಲು. ಒಂದು ಉಸ್ತುವಾರಿ ಮಂತ್ರಿಗಳು ಬಂದು ಒಂದು ಕಡೆ ಮೀಟಿಂಗ್ ಮಾಡ್ತಾರೆ, ರಾಜೇಗೌಡರು ಬರ್ತೀರಾ ಒಂದು ಕಡೆ ಮೀಟಿಂಗ್ ಮಾಡ್ತೀರಾ, ಪುಟ್ಟಾಂಜನಪ್ಪ ಹೋಗ್ತೀರಾ ಒಂದು ಕಡೆ ಮೀಟಿಂಗ್ ಮಾಡ್ತೀರಾ, ಮಾನ್ಯ ಮಾಜಿ ಮಂತ್ರಿಗಳು ಅಲ್ಲಿ ಮಾಜಿ ಮುಖ್ಯ ಮಾಜಿ ಮಾಜಿ ಶಾಸಕರು ಅವ್ರ ಮನೇಲಿ ಒಂದು ಮೀಟಿಂಗ್ ಮಾಡ್ತಾರೆ. ಮೂರು ಥರ ಮೀಟಿಂಗ್ ಆಗ್ತಾ ಇದೆ ಕಾಂಗ್ರೆಸ್ಸಲ್ಲಿ. ಎಲ್ಲಿದೆ ನಾನು ಕಾಂಗ್ರೆಸ್ಗೆ ನೆಲ ನೆಲ ಕಚ್ಚಿಬಿಟ್ಟಿದೆ ಇವತ್ತು ಶಿಡ್ಲಘಟ್ಟದಲ್ಲಿ ಕಾಂಗ್ರೆಸ್. ನಾಳೆ ಬರಲಿ ಚುನಾವಣೆಗೆ, ಜಿಲ್ಲಾ ಪಂಚಾಯತ್ ತಾಲೂಕ್ ಪಂಚಾಯತ್ ಚುನಾವಣೆಗೆ ಬರಲಿ. ರಾಜೇಗೌಡ್ರಿಗೆ ನಾನು ಇವತ್ತು ಕೇಳೋದಕ್ಕೆ ಇಷ್ಟಪಡ್ತೀನಿ, ಏನು ಕಾಂಟ್ರಿಬ್ಯೂಷನ್ ಶಿಡ್ಲಘಟ್ಟಕ್ಕೆ ಸಾಹೇಬ್ರೆ ನಿಮ್ಮದು? ಏನು ಸಾಧನೆ ಮಾಡಿದ್ದೀರಾ ಶಿಡ್ಲಘಟ್ಟಕ್ಕೆ ಬಂದು ನೀವು? ಮೂವತ್ತು ಸಾವಿರ ಓಟ್ ತಗೊಂಡು ಏನು ಮಾಡಿದ್ದೀರಾ? ನಿಮಗೊಂದು ಮನೆ ಇಲ್ಲ ಶಿಡ್ಲಘಟ್ಟದಲ್ಲಿ, ಯಾರೋ ಕಟ್ಟಿರೋ ಮನೆಯಲ್ಲಿ ಬಂದು ನೀವು ಜಾಗ ಮಾಡ್ತಾ ಇದ್ದೀರಾ. ಪುಟ್ಟಾಂಜನಪ್ಪನವರು ಅಷ್ಟೇ, ಅವರು ಎಲ್ಲೋ ಬಂದು ಇಲ್ಲಿ ಸೇರ್ಕೊಂಡು ಜಾಗ ಮಾಡ್ಕೊಂಡಿದ್ದಾರೆ. ಸ್ಥಳೀಯರಿಗೆ ಯೋಗ್ಯತೆ ಇಲ್ವಾ ಇಲ್ಲಿ ಯಾರಿಗೂ? ಸ್ಥಳೀಯರು ಚುನಾವಣೆ ಮಾಡೋದಕ್ಕೆ ಯೋಗ್ಯತೆ ಇಲ್ವಾ ಇಲ್ಲಿ ಶಿಡ್ಲಘಟ್ಟದಲ್ಲಿ? ಎಲ್ಲಿಂದ ಬಂದಿರೋರು ಕೊಡ್ತಾ ಇದ್ದೀರಲ್ಲ. ಇವತ್ತು ನಾವು ಆರು ಕೋಟಿ ರೂಪಾಯಿ ಆಫೀಸ್ ಕಟ್ಟಿ ಇವತ್ತು ಭಾರತೀಯ ಜನತಾ ಪಾರ್ಟಿ ಪಕ್ಷವನ್ನ ಸ ಬುಡದಿಂದ ಎತ್ತಾ ಇದೀವಿ ನಾವು ಇವತ್ತು ಬಂಧುಗಳೇ.
ಆತ್ಮೀಯ ಪತ್ರಿಕಾ ಸ್ನೇಹಿತ ಮಾಧ್ಯಮದ ಮಿತ್ರರೇ, ಈ ದಿನ ಸುದ್ದಿಗೋಷ್ಠಿ ಕರೆದಿರೋ ಉದ್ದೇಶ ಏನಂದರೆ, ಇತ್ತೀಚೆಗೆ ನಿನ್ನೆ ತಾನೇ ಹುಟ್ಟುಹಬ್ಬದ ಆಚರಣೆ ಮಾಡಿಕೊಂಡಿರುವಂಥ ಸುರೇಂದ್ರ ಗೌಡ ಅವರು ನಮ್ಮ ಕಾಂಗ್ರೆಸ್ ಪಕ್ಷದ ರಾಜೇಗೌಡಣ್ಣವರ ಪರವಾಗಿ ಅವರ ವಿರುದ್ಧವಾಗಿ ಮಾತಾಡಿದ್ದಾರೆ. ರಾಜೇಗೌಡಣ್ಣವರ ಕೊಡುಗೆ ಏನು ಮತ್ತು ನಮ್ಮ ಬಿ ಜೆ ಪಿ ಪಾರ್ಟಿಗೆ ಶಿಡ್ಲಘಟ್ಟದಲ್ಲಿ ಆರು ಕೋಟಿ ಕೊಟ್ಟು ಭವನ ಇದೆ, ರಾಜೇಗೌಡಣ್ಣ ಕೊಡುಗೆ ಏನಿದೆ ಅಂತ ಹೇಳ್ಬಿಟ್ಟು ಕೇಳಿದ್ದಾರೆ. ಸುರೇಂದ್ರ ಗೌಡಣ್ಣವರಿಗೆ ಒಂದು ಮಾತು ಹೇಳೋಕ್ಕೆ ನಾನು ಇಚ್ಛೆ ಪಡ್ತೀನಿ. ನಿಮ್ಮ ಬಿ ಜೆ ಪಿ ಆಫೀಸ್ ಏನಿದೆ, ಆ ಆಫೀಸು ಆರು ಕೋಟಿ ಅಲ್ಲ ಅರವತ್ತು ಕೋಟಿ ಕೊಟ್ಟು ತಗೊಂಡಿದ್ರು ಸಹ ಅದು ಬಿ ಜೆ ಪಿ ಪಕ್ಷದ ಹೆಸರಲ್ಲಿಲ್ಲ. ಒಂದು ವಿಷಯ ಅರ್ಥ ಮಾಡ್ಕೊಳ್ಳಿ, ಅದಿರೋದು ರಾಮಚಂದ್ರ ಗೌಡ ಅವರ ಹೆಸರಲ್ಲಿ ಇರೋದು. ನಮ್ಮದೇ ಆದಂಥ ಕಾಂಗ್ರೆಸ್ ಪಕ್ಷಕ್ಕೆ ಇಪ್ಪತ್ತು ಕೋಟಿ ರೂಪಾಯಿ ಭವನ ಇದೆ. ನಮ್ಮ ಶಿಡ್ಲಘಟ್ಟದ ಮಾಜಿ ಸಚಿವರು ಮತ್ತು ಮಾಜಿ ಶಾಸಕರಾದಂಥ ವಿ ಮುನಿಯಪ್ಪಣ್ಣವರ ನೇತೃತ್ವದಲ್ಲಿ ಅಂದು ಕಟ್ಟಿರುವಂಥ ಶಿಡ್ಲಘಟ್ಟದಲ್ಲಿ ಕಾಂಗ್ರೆಸ್ ಭವನ ಇಡೀ ಜಿಲ್ಲೆಯಲ್ಲಿ ಎಲ್ಲಿ ಇಲ್ಲದೇ ಇರೋಂಥ ಒಂದು ಕಾಂಗ್ರೆಸ್ ಭವನ ನಮ್ಮ ಶಿಡ್ಲಘಟ್ಟದಲ್ಲಿದೆ. ಇಪ್ಪತ್ತು ಕೋಟಿ ರೂಪಾಯಿ ಭವನ ನಮ್ಮ ಕಾಂಗ್ರೆಸ್ ಪಕ್ಷಕ್ಕೆ ಇದೆ. ಹಾಗಾಗಿ ನಮ್ಮ ಕಾಂಗ್ರೆಸ್ ಪಕ್ಷದ ಬಗ್ಗೆ, ಕಾಂಗ್ರೆಸ್ ಭವನದ ಬಗ್ಗೆ ಮಾತಾಡೋಕ್ಕೆ ನಿಮ್ಗೆ ಯಾವುದೇ ಒಂದು ನೈತಿಕತೆ ಇಲ್ಲ ಅಂತ ಹೇಳ್ಬಿಟ್ಟು ಈ ಮೂಲಕ ಎಚ್ಚರಿಕೆ ಕೊಡ್ತೀನಿ. ಅದೇ ಅಲ್ಲ, ರಾಜೇಗೌಡನವರು ಅನೇಕ ಸಮಾಜ ಸೇವೆಗಳನ್ನು ಮಾಡಿಕೊಂಡು ಇವತ್ತು ಬರ್ತಾನೆ ಇದ್ದಾರೆ. ನಮ್ಮ ತಾಲೂಕಲ್ಲಿ ಅವ್ರದ್ದೇ ಆದಂಥ ಒಂದು ಕೊಡುಗೆಗಳಿದೆ. ವಿದ್ಯಾರ್ಥಿಗಳಿಗೆ ಯು ಪಿ ಎಸ್ಗೆ ತರಬೇತಿ ನೀಡುವಂಥ ಒಂದು ಕಾರ್ಯಕ್ರಮ ನೀಡ್ತಾ ಇದ್ದಾರೆ. I A S, I P S, banking ಸೆಕ್ಟ್ರಲ್ಲಿ ಮತ್ತು ಪಿ ಡಿ ಒ ಈ ಥರ ಅನೇಕ ಹುದ್ದೆಗಳು ಕ್ರಿಯೇಟ್ ಮಾಡುವಂಥ ಒಂದು ಯು ಪಿ ಎಸ್ಗೆ ತರಬೇತಿ ಕೊಡ್ತಾ ಇದ್ದಾರೆ. ಅದ್ರ ಜೊತೆಗೆ ಅವ್ರದ್ದೇ ಆದಂಥ ಒಂದು ನಮ್ಮ ರಾಜೇಗೌಡ ನೇತೃತ್ವದಲ್ಲಿ ಎಲ್ಲ ಯುವಕರನ್ನ ಹುರಿದುಂಬಿಸುವ ನಿಟ್ಟಿನಲ್ಲಿ ಇಡೀ ತಾಲೂಕಿನಾದ್ಯಂತ ಅನೇಕ ಕ್ರೀಡೆಗಳನ್ನ ಕ್ರೀಡಾ ಅಭಿಮಾನಿಗಳಿಗೆ ಹೆಚ್ಚು ಅನುಕೂಲ ಆಗೋ ರೀತಿಯಲ್ಲಿ ಕ್ರೀಡೆಗಳಿಗೆ ಪ್ರೋತ್ಸಾಹ ನೀಡ್ತಾರೆ. ಅದೇ ರೀತಿಯಾಗಿ ವಿದ್ಯಾರ್ಥಿಗಳ ಶೈಕ್ಷಣಿಕವಾಗಿ ಬೆಳೆಯಲು ಅವ್ರಿಗೇನು ಬೇಕು ಎಲ್ಲ ಸೌಕರ್ಯಗಳು ಮತ್ತು ಸಮಸ್ಯೆಗಳನ್ನ ಬಗೆಹರಿಸುವ ನಿಟ್ಟಿನಲ್ಲಿ ಕೆಲಸ ಮಾಡ್ತಾರೆ. ಅದೇ ರೀತಿಯಾಗಿ ಈ ಒಂದು ಧರ್ಮದ ಆಧಾರದ ಮೇಲೆ ನಮ್ಮ ದೇವಸ್ಥಾನಗಳಿಗೆ ಆಗಿರ್ಬೋದು, ಯಾವುದೇ ಒಬ್ಬರು ದೇವಸ್ಥಾನಕ್ಕೆ ಹೋದ ಸಂದರ್ಭದಲ್ಲಿ ಅವ್ರ ಕೈಲಾದಷ್ಟು ಅವ್ರು ಸಹಾಯ ಮಾಡಿ ಅವ್ರ ದೇವಸ್ಥಾನ ಸಹ ಹೆಚ್ಚು ಪ್ರೀತಿ ವಾತ್ಸಲ್ಯದಿಂದ ಅವ್ರು ನೋಡಿಕೊಂಡು ಹೆಚ್ಚು ಅನುದಾನ ಸಹ ಕೊಡ್ತಾರೆ. ಅದ್ರ ಜೊತೆಗೆ ಸರ್ಕಾರದಿಂದ ಇವತ್ತು ನಮ್ಮ ಕಾಂಗ್ರೆಸ್ ಸರ್ಕಾರ ಇರೋದ್ರಿಂದ ಆ ಸರ್ಕಾರದಿಂದ ಏನೆಲ್ಲ ಅನುದಾನ ತರಬೇಕು ನಮ್ಮ ತಾಲೂಕಿಗೆ, ಆ ಅನೇಕ ಅನುದಾನ ತಂದು ಈ ಒಂದು ಕ್ಷೇತ್ರದ ಅಭಿವೃದ್ಧಿಗೆ ಹೆಚ್ಚು ಪಣ ತೊಟ್ಟು ಕೆಲಸ ಮಾಡ್ತಾರೆ. ಅವ್ರ ಬಗ್ಗೆ ಮಾತಾಡೋಕ್ಕೆ ನಿಮಗೆ ಯಾವುದೇ ರೀತಿಯ ನೈತಿಕತೆ ಇಲ್ಲ ಅಂತ ಬಿಟ್ಟು ಈ ಮೂಲಕ ಸುರೇಂದ್ರ ಗೌಡ ಅವ್ರಿಗೆ ಹೇಳ್ತೀರಿ. ಮತ್ತೆ ಇನ್ನೊಂದು ಮಾತು ಹೇಳಿದ್ದಾರೆ, ನಾವು ಕಿತ್ತೇ ಕಿತ್ತಾಕ್ತೀರಿ ಕಾಂಗ್ರೆಸ್ ಪಕ್ಷನ ಬುಡ ಸಮೇತ ಇಲ್ಲಿ ರಾಮಚಂದ್ರ ಗೌಡಣ್ಣವ್ರು ಹೇಳಿದ್ದಾರೆ, ಅವ್ರ ಮಾತಿಗೆ ಬದ್ಧ ಇರ್ತದೆ ಅಂತ ಹೇಳ್ತೀರಿ. ಇದು ಮೊನ್ನೆ ನಾವು ಒಂದು ಹೇಳಿದ್ದೆ, ರಾಮಚಂದ್ರ ಗೌಡ ಅವ್ರದ್ದು ತಿರುಕಿನ ಕೆಲಸ ಅಂದ್ರೆ ನಿಮ್ಮದು ಅಗಲ ಕನಸು. ಯಾವುದೇ ಕಾರಣಕ್ಕೂ ಈ ಕಾಂಗ್ರೆಸ್ ಪಕ್ಷವನ್ನು ಬುಡ ಸಮೇತ ಕಿತ್ತಾಕೋಕೆ ಶಿಡ್ಲಘಟ್ಟದಲ್ಲಿ ನಿಮ್ಮಿಂದ ಸಾಧ್ಯ ಇಲ್ಲ. ನೀವು ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಕಾಂಗ್ರೆಸ್ ಪಕ್ಷಕ್ಕೆ ಅದರಂತ ಇತಿಹಾಸ ಇದೆ. ನೀವು ಓದಿರಂಥ ಸರ್ಕಾರಿ ಶಾಲೆ ಸಹ ಇವತ್ತು ಕಾಂಗ್ರೆಸ್ ಪಕ್ಷದಿಂದ ಬಂದಿರಂಥ ಶಾಲೆ ಆಗಿರ್ಬೋದು. ಅದೇ ರೀತಿ ಸರ್ಕಾರಿ ಆಸ್ಪತ್ರೆಗಳು ಕಾಂಗ್ರೆಸ್ ಕೊಡುಗೆ ಆಗಿದೆ. ಅನೇಕ ಕಾಂಗ್ರೆಸ್ ಕೊಡುಗೆಗಳು ಕೊಟ್ಟಿರುವಂಥ ಪಕ್ಷವನ್ನು ಇವತ್ತು ನೀವು ಬುಡ ಸಮೇತ ಕಿತ್ತಾಕೋಕೆ ಯಾರಿಂದ ಸಾಧ್ಯ ರೀ ನಿಮ್ಗೆ? ಅಲ್ಲಿ ನಿಮ್ಗೇನು ಹುಚ್ಚಿದೆಯಾ, ಹುಚ್ಚಿಡಿದೆಯಾ? ಇವತ್ತು ನಿಮ್ಮ ಬಿಜೆಪಿ ಪಕ್ಷದಲ್ಲಿರುವಂಥದ್ದು ನಮ್ಮ ಪಕ್ಷದ ಬಗ್ಗೆ ಮಾತಾಡ್ತಿರಲ್ಲ ನೀವು, ಮೂರು ಬಾಗಿಲಾಗಿದ್ದೀನ ನಿಮ್ಮ ಬಿಜೆಪಿ ಪಕ್ಷದಲ್ಲಿ ಕರೆಕ್ಟ್ ಎಲ್ಲ ಇದೆಯಾ ಅಂತ ಬಿಟ್ಟು ಒಂದು ಆತ್ಮಾವಲೋಕನ ಮಾಡ್ಕೊಳ್ಳಿ.
ಅದು ಮಾಡಕ್ಕೆ
ಇವತ್ತು ಬಿಜೆಪಿ ಪಕ್ಷದಲ್ಲಿ ನೀವು ಬಂದಿರೋಂಥವ್ರು ಮೂಲ ಬಿಜೆಪಿ ಎಲ್ಲಿದ್ದಾರೆ? ಯಾರಾದ್ರೂ ಕಾಣಿಸ್ತಾ ಇರಾ? ಇವತ್ತು ಮೊದಲು ನಾವು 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 ನೋಡ್ದಂಗೆ ಬುಲ್ಲುಣಿ ಲೋಕೇಶು ಮತ್ತು ದಾಮೋದರ್ ಇವರೆಲ್ಲ ಇದ್ರು. ಎಲ್ಲೋದ್ರು ಅವರೆಲ್ಲ? ಎಲ್ಲಿ ಓಡ್ತಿದ್ರು ಅವರು? ಅವರೆಲ್ಲ ಬಿಜೆಪಿ ಪಕ್ಷಕ್ಕೆ ಕಟ್ಟಿದಂಥವ್ರಲ್ವಾ? ಅವ್ರು ತಳಮಟ್ಟದಿಂದ ಬಿಜೆಪಿ ಪಕ್ಷನ ಸಂಘಟನೆ ಮಾಡ್ಕೊಂಡು ಬಂದ್ರು. ಅವ್ರನ್ನೆಲ್ಲ ನಿರ್ಣಯ ಮಾಡಿದ್ರು ನಿಮ್ಮ ಬಿಜೆಪಿ ಪಕ್ಷದವರೇ. ನೀವು ಈಗ ಏನೋ ಒಂದು ಹೊಸದಾಗಿ ಬಂದಿರೋ ನೀವು ನಾಯಕರು, ನೀವೆಲ್ಲ ಮೂಲ ಬಿಜೆಪಿನ ಮೂಲೆ ಗುಂಪು ಮಾಡಿಬಿಟ್ಟು ಇವತ್ತು ಹೊಸ ಬಿಜೆಪಿ ಪಕ್ಷನ ಕಟ್ಟಕ್ಕೆ ನೀವು ಹೊರಟಿದ್ರೆ ಇದೆಲ್ಲ ನೀವು ವಲಸಿಗರು ಅಂತ ಬಿಟ್ಟು ನಾನು ಹೇಳಕ್ಕೆ ಇಚ್ಛೆ ಪಡ್ತೀನಿ.
ನೀವು ವಲಸಿಗರಲ್ವಾ?
ನೀವು ವಲಸೆ.